ಇಲ್ಲಿ ಹ್ಯಾಂಗಿರದ್ರಿ ನನಗ್ ಬೈ ಲೆಕ್ಕ ಆದ್ರ ನಮ್ ಮ್ಯಾವ್ದನವ್ರಿಗೆ ಬೈಲಕ್ಕ ದೇವ್ರಿಗೆ ಬೈ ಅದಂದ್ರೆ ಪ್ರಶ್ನೆ ಹಾಂ ಕೇಳೋದು ಇವ್ರಿಗೆ ಇದು ಎಲ್ಲಿ ಕೇಳಲಿಲ್ಲ ನಾವು ನಾವು ಎಂಟು ಜಿಲ್ಲಾದಾಗ ಇದು ಮಾಡ್ತೇವಿ ಹಾ ಓದ್ತದ ಪದ ಹೋತದ ಮತ್ತೆ ಇಲ್ಲ ಬರ್ಬೇಕ್ರಿ ಗವಾಯಿಗಳು ಗೊತ್ತಾಗಬೇಕಲ್ಲ ಮತ್ತೆ ಗವಾಯಿಗಳು ಅಂದ್ರೆ ಸುಮ್ಮನೆ ಇರ್ತದೇನ್ರಿ ಹಾ ಹಾ ಇಲ್ಲಿ ಇಲ್ಲಿರುವ ಮತ್ತಲ್ಲಿ ಕೂಡಿರತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ ಕೂಡ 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 ಈ ಅಫ್ಜಲ್ಪುರ ಸಂಘದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳನ್ನು ಅರ್ಪಿಸಿ ಅರ್ಪಿಸಿ ಅದಕ್ಕ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತೆ ಹಿಂಗ್ ಹೇಳ್ತಾರಲ್ಲ ಮರಣ್ಣ ಹೇಳ್ತಾರಪ್ಪ ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ ಹಿರಿಯರಿಲ್ಲ ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ ಇಲ್ಲರಿಲ್ಲ ನಿಮ್ಮ ಪಾದವೇ ಸಾಕ್ಷಿ ಎನ್ನ ಮನವೇ ಸಾಕ್ಷಿ ಕೂಡ ಸಂಗಮ ದೇವ ಹೇಳಿ ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವಣ್ಣವ್ರೀ ಮಾತು ಹೇಳಿದರು ಅಣ್ಣ ಬಸವಣ್ಣನವರಿಗೆ ಜಗದ ಜ್ಯೋತಿ ಅಂತ ಕರೆದ್ರು ವಿಶ್ವ ಜ್ಯೋತಿ ಅನುಕೋಲಿಲ್ಲ ನಾನು ನಾನು ಶಿವಭಕ್ತರಿಗಿಂತ ಬಹಳ ಸಣ್ಣವದಿ ಅಂತ ಅಂತೇಳಿ ಸಾರಿ ಸಾರಿ ಹೇಳ್ಕೊತ ಸಾರಿ ಸಾರಿ ಅವ್ರದ ಎಂತ ಗುಣ ನಮ್ಮದು ಎಂತ ಗುಣ ಹೌದು ಅವ್ರದೇ ನಮ್ಮದೇ ನಮ್ದೇ ಬ್ಯಾರೆಗೋಣ ಅದಕ್ಕೆ ಇವತ್ತಿನ ದಿವಸ ಇವತ್ತಿನ ದಿವಸ ಬೀರೇಶ್ವರ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳುಗಳನ್ನು ಬರಮಾಡಿಕೊಂಡಿರಿ ಹಾಗೆ ಬಹಳ ಮಾಡಿಕೊಂಡಿರಿ ಎರಡೂ ಮೇಳಿನ ಕಾರ್ಯಕ್ರಮ ಬಹಳ ಸರಾದ ರೂಪದಿಂದ ಸಾಯಿ ಹೊಂಟಾವು ಸಾಯಿ ಹೊಂಟಾವು ದೈವದವರು ನಿರ್ಣಯ ಹೇಳಿ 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 ತಾಯಿ ಹೊಟ್ಟೆಗಿದ್ದಾಗ ಬೀರ್ ದೇವ್ರು ಅಣ್ಣಗ ಕಂಠಕದ ಈ ಖುಷಿಗೆ ಆರ್ಯನಕ್ಕೆ ಬಿಡು ಅಣ್ಣ ಹೇಳದ ಸೂರಮ್ಮ ದೇವಿಗೆ ಸುಳ್ಳು ಭವಿಷ್ಯ ಹೇಳದ ಸುಳ್ಳು ಹೇಳದ ಹೇಳಿ ಕೂಸಿಗೆ ಮಕ್ಕಳ ಕಿತ್ತು ಗಿಳಿರಾಮ ಜೋಗ ಹಾಡ್ತಿದ್ದ ಗಾಳಿ ದೇವರು ಬಂದು ತೊಟ್ಟಲು ತೂಗುತ್ತಿದ್ದ ಗಾಳಿ ದೇವರ ಬಂದು ತೊಟ್ಟಿಲು ತೂಗುತ್ತಿದ್ದ ಸುತ್ತ ಹಾಕ್ತಿದ್ದು ರಿಕ್ ಚೀಳು ಮಕ್ಕಳಕ್ಕಿತ್ತು ಹೌದ ಮಕ್ಕಳಕ್ಕಿತ್ತು ಇಂತ ಆಶ್ರಯದೊಳಗೆ ನನ್ನಪ್ಪ ಬೀರ್ ದೇವರು ಬೆಳಿತಿದ್ದ ಹೌದು ಮುಂದ ಮಾಯ ಕೈಯ್ ಸಿಕ್ಕ ಸಿಕ್ಕ ದೊಡ್ಡವಾದ ಚೆಂಡಿನ ಆಟ ಆಡ್ದ ಚಪ್ಪಲ ಆಟ ಆಡ್ದ ಹೌದು ಬಾಣಿನ ಆಟ ಆಡ್ದ ಆಡ ಮುಂದ ಬೀರ್ ದೇವ್ರ ಬಾಲ್ಯರ ಕೊಡಕ್ ಬಾಣ ಬಿಟ್ಟ ಬಿಟ್ಟ ಬಾಣ ಬಿಟ್ಟು ಕೂಡೇನೆ ಹಿ ಕೊಡಕ್ ಜಿಲ್ಲೆ ಬಿತ್ತು ಹೌದು ತೂತ್ ಬಿತ್ತು ಬಿತ್ತು ಹೌದ ಬಾಲ್ಯರ್ ಹತ್ತಾರ ಏನಂದ್ರು ತಾಯಿ ತಂದೆ ಇಲ್ಲಂದ್ರು ಎಷ್ಟು ರೀತಿ ತಾಯಿ ತಂದೆ ಇದ್ರ ಎಷ್ಟು ರೀತಿ ಹೇಳಿ ಬಾಲ್ಯರು ಈ ಮಾತಾಡ್ಯಾರ ಹೌದಪ್ಪ ಹೌದಾ ಇವ್ರ ಬಾಲ್ಯಾರ ಇದ್ರ ಬೀರ್ ದೇವ್ರಿಗೆ ಹಾಂಟಿ ಅಂತೇಳಿ ಕರದಾರ ಅವಾಗ ಶಬ್ದ ರೀತಿ ಗೊತ್ತಾ ಈಗ ಇವ್ರ ಅದು ಮತ್ತೆ ಬೀರ್ ದೇವ್ರಿಗೆ ಆ ಬಾಲ್ಯರ ಕೈಲಿ ಕೊಳಕ್ ಬಾಲ್ಯರ ಕೈಲಿ ಬೇಸತ್ತಂದ್ರ ಇವನಿಗೆ ಯಾಕೆ ಗುಡಿ ಕಟ್ಬೇಕು ಇವನಿಗೆ ಯಾಕೆ ಪೂಜೆ ಮಾಡ್ಕೋಬೇಕು ನಾವು ಯಾಕೆ ಗುಡಿ ಕಟ್ಟಬೇಕು ಯಾಕೆ ಪೂಜೆ ಮಾಡಬೇಕೀನ

ಯಾರು ಹಾಕ್ದಿರಿ ಅಂದಾರು ಬೇರೆ ದೇವರಿಗೆ ಏನಿದು ಬೇಕಲ್ಲ ಸುಮ್ಮ ಅನುಮಾನ ಅನ್ನೋದು ಬೇಕ ಅನ್ನೋದು ಅನ್ನೋದು ಸುಮ್ಮ ಕುಂದ್ರ ತರ ಹಚ್ಚಿರಿ ಇಲ್ಲ ಹಾಂ ಒಬ್ಬ ದೇವರಿಗೆ ಹಿಂಗ ಯಾರು ತಾಯಿ ತಂದಿ ಇರ್ಲಾರ್ದವ ಅಂತೇಳಿ ಇಷ್ಟೇ ಅಂದಾರ ಬಾಲ್ಯರು ನಮ್ ಹಿರಿಯರ್ ಹೇಳ್ಕೊತ ಬಂದಾರ ನೀ ಇದ್ರ ಆಟ ಕೆಬ್ಸಿದಿ ಬೇಕಲ್ಲ ಮನೆ ಸುಮ್ ಕೂತಾರ ಸುಮ್ ನಡೀತದ ನಡೀತ ಅವ್ರು ದಯವಿಟ್ಟು ನಾ ಕಮಿಟಿಯವರಲ್ಲಿ ಒಂದು ವಿನಾಯಿತಿ ಮಾಡ್ಕೊತೀನಿ ಯಾಕಂತ ಕೇಳಿದ್ರ ಬೀರ್ ದೇವರ ಆ ಹಳ್ಳಿ ಹಳ್ಳಿಗೆ ಒಂದು ಗುಡಿ ಬಿಳಿಗುಡಿ ಹುಟ್ಟ್ಯದ ಹುಟ್ಟ್ಯಾವ ಅವನಿಗೊಬ್ಬಕ್ಕೆ ಅವಾಕಿನ ಹೆಣಮಗಳು ಒಂದು ಅಶಬ್ದದಿಂದ ಬೈದಾಳತ್ತೆ ಹೇಳಲ್ಲ ಆಕಿ ಹೆಣಮಗಳ ಹೆಸರೇನು ಯಾವ್ದಕ್ಕಿ ಯಾಕೆ ಬೈದಳು ಆಕಿ ಏನು ಕಾರಣಕ್ಕೆ ಬೈದಳು ಹೌದು ಬಂದು ಹೇಳಬೇಕು ಬಾಲ್ಯರ ಕೊಡಕ್ಕೆ ಜಿಲ್ಲೆ ಬಿದ್ದಿರ್ತಕ್ಕಂಥದ್ದು ಜಿಲ್ಲೆ ಮತ್ತೆ ಬಾಣ ಬಿಟ್ಟು ಮುಚ್ಚ್ಯನವ ಬಂದ್ ಅಲ್ಲಿ ಮಾಡ್ತಾರ ಪವಾಡ ಪುರುಷ ಗಾರುಡ್ ಗಾರು ದೇವ್ರ ಮಾರಿ ದೇವ್ರ ಉಗ್ರ ಗಂಡಿನ ದೇವರ ಹೌದು ಅಂಗಾಲಗ ಪದ್ಮ ಬಂಗಾರ ಜನ ಹೊಂದಿರತಕ್ಕಂತ ನನ್ನ ಬೀರ ದೇವರಿಗೆ ಯಾವಕ್ಕೆ ಬೈದಾಳ ಆಕಿನ ಹೆಸರೇನು ನಮ್ಗೆ ಬೇಕು ಬೇಕು ಹೇಳುತ್ತಾನೆ ಬಿಡು ಮಕ್ಕಳ ಮಕ್ಕಳು ಯಾಕಂಬರಿ ಹೋಗಿ ನನ್ನ ಸಂದಿಗ್ರಿ ಈಗ ಬಂದ್ರೆ ತಿನ್ನ ಹೇಳಿಕಂದ್ರೆ ನೀವು ಕೇಳ್ತೀರಿ ಅದಕ್ಕಿರಲಿ ಹ್ಞೂ ಹಾಂ ಅದೇ ತಿನ್ನ ಇಂಥ ದೇವ್ರಿಗೆ ಮತ್ತೆ ಅವ್ರು ಮಾತಾಡೋ ಅಂದ್ಬಿಳಕ್ಕೆ ಮುಂದಿನ ಸಂದಿಗೆ ಅವ್ರಿಗೆ ಕೇಳ್ರಿ ಅವ್ರಿಗೆ ಅದಕ್ಕೆ ನನಗೇನು ಇದಕ್ಕೆ ಅನುಸಾರ ನನಗೇನು ಗೊತ್ತಿಲ್ಲ ಯಾಕಂತ ಕೇಳಿದ್ರೆ ಅವ್ರು ಹಾಂ ಬೈದಾರ ಅಂದ್ರೆ ಹೇಳಕ್ ಬರೋದಿಲ್ಲ ನಾನು ಬರೋದಿಲ್ಲ ಅವ್ರ ಬಯಲಿನ ಕೇಳ್ರಿ ಹಾ ಹಿಂಗ ಯಾವಕ್ಕ ಬೈದಳು ಆಕಿನ ಹೆಸರು ಏನದ ಯಾವ ಊರ ತಳ ಯಾವ್ದದ ಆಕಿನ ಬುಡ ಹೌದು ಆಕಿನ ಬುಡ ಗಟ್ಟಿ ಅದ ಏನೋ ಸೊಟ್ಟು ಗೊತ್ತಾಗಬೇಕಲ್ಲ ನಮಗೆ ಹೌದು ಆಯ್ತು ಸೀದಾ ಆಯ್ತು ಯಾಕೆ ಬೈದಳು ಕೇಳ್ಮುತ್ತ ಬಿಡ್ಬೇಡ ಒಟ್ಟ ಬಿಟ್ಟು ನೀನ್ ಟಪ್ಪಿನೇ ಹೋಯ್ತು ನೋಡು ಅದಕ್ಕಿರ್ಲಿ ಹೆಚ್ಚಿಗೆ ಮಾತುಗಳನ್ನ ಆಡಿ ಬರ್ರಿ ಒಂದು ಖಾಲಿ ಹಾಡಿ ನಮ್ಮ ಸಂದ್ ಮುಗಿಸೋಣ